ಫಾಸ್ಟ್ ಮಾಡ್ಬೇಕು ನೀನು, ಸ್ಲೋ ಅಲ್ಲದು.
ಏನಿಲ್ಲ ಸೊ ಇದನ್ನ ಸ್ಟಿಕ್ ಕೊಡ್ತೀನಿ ಇಲ್ಲಿ, ನಾವು ಫಿಟ್ ಮಾಡೋಣ.
ಓಪನ್ ಮಾಡ್ತೀನಿ.
ರನ್ನಿಂಗ್ ಐತೆ.
ಸೂಪರ್ ಐತ್ರಿ, ಚೆನ್ನಾಗಿದೆ ಕ್ವಾಲಿಟಿ.
ಎಲ್ಲ ಎಲ್ಲ
ನೋಡಿ ಚೆನ್ನಾಗಿದೆ.
ಓಕೆ, ಡನ್.
ಮತ್ತು ಹಿಂದೇನೋ ಫಿಟ್ ಮಾಡಿದ್ರೆ ನೋಡಿದೆ.
ಇಲ್ಲ ಅಂತಂದ್ರೆ ಅದನ್ನ ಕಟ್ ಮಾಡಿಬಿಡು ಸೈಡ್.
ಇದು ನೋಡ್ರಿ ಗಾಲಿ ಓಪನ್ ಮಾಡೋಣ ಬರ್ರಿ. ಇದನ್ನೊಂದು ಇದೊಂದು ಗಾಲಿ ಬಂದದ. ಆಮೇಲೆ
ಇದೇನು?
ಇದು ಫಿಟ್ ಮಾಡೋಕೆ. ಓಕೆ, ಇದು ಬಾಕ್ಸ್ ಬಂದದ. ಬಾಕ್ಸ್ ಒಳಗೆ ಏನೇನದ ನೋಡೋಣ ನೋಡ್ರಿ.
ವರ್ಷಕ್ಕೆ ಬಟ್ಟೆ.
ಬಾಕ್ಸ್ ಒಳಗೆ ನೋಡ್ರಿ,
ಹಂಗಾದ್ರೆ ಎಣ್ಣೆ ಬೆಳಕು, ಎಣ್ಣೆ ಡಬ್ಬಿ, ಆಯಿಲ್, ಆಮೇಲೆ ಟೇಪ್,
ಮಷಿನ್ ಒರ್ಸಕ್ಕೆ ಒಂದು ಬಟ್ಟಿ, ಆಮೇಲೆ ಆಯಿಲ್ ಏನಾದ್ರೆ ಇದು ಜಂಗ್ ನಟ್ಟಿದ್ರೆ ಆಯಿಲ್ ಬಿಡಕ್ಕೆ ಆಯಿಲ್ ಬಾಕ್ಸ್, ಟೇಪ್ ಕೊಟ್ಟಾರಿ.
ಮತ್ತೆ
ಬಾಬಿನ್ಸ್ ಇದಾವೆ ಒಂದೆರಡು, ಆಮೇಲೆ ಸ್ಕ್ರೂ ಡ್ರೈವರ್ ಇದಾವೆ.
ನೀಡಲ್ಸ್, ಸೂಜಿ ನೀಡಲ್ಸ್.
ಆಮೇಲೆ ಅದು ದಾರ ಹಾಕಕ್ಕೆ ಒಂದು ಸೂಜಿ ಟೈಪ್ ಐತಿ. ಮತ್ತು ಇದು ನೋಡ್ರಿ, ದಾರ ಪೋಣ್ಸಕ್ಕೆ ಯಾರಿಗಾದ್ರೂ ಕಣ್ಣು ಕಾಣಿಸ್ಲಿಲ್ಲ ಅಂದ್ರೆ ಈಸಿ ಆಗಲಿ ಅಂಥೇಳಿ ಅದು ಒಂಥರ ಮೆಟೀರಿಯಲ್ ಕೊಟ್ಟಿದ್ದಾರೆ.
ಆಮೇಲೆ ಪಾಕೆಟ್ ಒಳಗೆ ಆಯಿಲ್.
ಬರ್ರಿ ಜೋಡ್ಸೋಣ. ಒಬ್ರಿಗೆ ಆಗಲಿಲ್ಲ, ಬಂದರು ನಮ್ಮ ಮನೆಯವರು ಬಂದು ಜೋಡ್ಸೋಕೆ ಸ್ಟಾರ್ಟ್ ಮಾಡಿದ್ರು. ನಾನು ಆಮೇಲೆ ಪುಟ್ಟಿ ಹೆಲ್ಪ್ ಮಾಡಾತಿದ್ಲು. ಮತ್ತು ಎರಡು ಕಾಲು ಇಟ್ವಿ ಫಸ್ಟ್, ನಮಗೂ ಗೊತ್ತಾಗವಲ್ದಾಗಿತ್ತು ಅದು ಜೋಡ್ಸೋದು.
ಜೋಡಿಸಿದ್ವಿ, ಬಟ್ ಅದು ನೋಡ್ರಿ ಸರಿಯಾಗಿ ಕೂಡಲಿಲ್ಲ. ಯಾಕಂದ್ರೆ ನಾವು ಕೆಳಗಿಂದ ಹಿಂದೆ ಮುಂದೆ ಜೋಡಿಸಿದ್ವಿ, ಮತ್ತು ಅದನ್ನು ನಟ್ಟು ಬಿಚ್ಚಿ ಸರಿಯಾಗಿ ಜೋಡಿಸ್ಕೊಂಡ್ವಿ, ಆಮೇಲೆ ಬಂತು. ನಡುವಿಂದ ಒಂದು ಬೋರ್ಡ್ ಗತೆ ಐತ್ರಿ, ಅದು ಕಂಪ್ನಿದು ಬೋರ್ಡ್, ಅದನ್ನ ಜೋಡಿಸ್ಕೊಂಡ್ವಿ. ಇದು ಕಾಲಾಗಿನ ಫಸ್ಟ್ ಜೋಡಿಸ್ಕೊಂಡ್ವಿ. ತುಳಿಯೋದು ಪ್ಲೇಟ್. ಹೆಂಗೆ ಆಟ ಆಡತ್ತಾಳ ಆಕಿ, ಸಾಮಾನು ಮುಚ್ಚೋದು ತೆಗೆಯೋದು. ಹಂಗೆ ನಡು ನಡುವೆ ಸ್ವಲ್ಪ ಹೋಗಿ ಹೋಗಿ ಬರತ್ತಿದ್ದೆ ಅಡುಗೆ ಮನ್ಯಾಗ ಸ್ವಲ್ಪ ಕೆಲಸ ಇತ್ತು. ನೋಡಿರಿ ಟೇಬಲ್ ಕುಂಡ್ರಿಸ್ಕೊಂಡ್ವಿ, ಆದ್ರೆ ಅದು ನಟ್ಟಿರಲಿಲ್ಲ. ಹೆಂಗೋ ನಾನು ನೋಡಿದ್ವಿ, ಸರಿಯಾಗಿ ಗೊತ್ತಾಗವಲ್ತಾಗಿತ್ತು. ಎಲ್ಲ ಎಲ್ಲೆಲ್ಲ ನಟ್ ಅಂತೇಳಿ ನಟ್ ನಮ್ಮ ಮನೆಯವ್ರ ಜೇಬೊಳಗೆ ಹಾಕೊಂಡು ಬಂದಿದ್ರು. ಹುಡುಕ್ಯಾಡಿದ್ವಿ, ಸಿಗವಲ್ಲವಾಗಿದ್ದವು. ಫೈನಲ್ಲಾಗಿ ಸಿಕ್ಕವು. ಹೆಂಗೋ ಹೆಂಗೋ ಜೋಡಿಸಿಬಿಟ್ವಿ. ಅಷ್ಟೊತ್ತಿಗೆ ಸಾಯಂಕಾಲ ಆಗೋಯ್ತು. ನಾನು ದೇವರಿಗೆಲ್ಲ ದೀಪ ಹಚ್ಚಿ ಆಮೇಲೆ ಮಷಿನ್ ಫಸ್ಟ್ ಡೇ ಅಂಥೇಳಿ ಮಷಿನ್ಗೂ ಪೂಜೆ ಮಾಡಿದೆ ನೋಡಿರಿ. ಪೂಜೆ ಮಾಡಿ ಸ್ಟಾರ್ಟ್ ಮಾಡಿದ್ವಿ. ಫ್ರೆಂಡ್ಸ್, ನಾನು ಮಷಿನ್ ಹೆಂಗೆ ತೊಗೊಂಡೆ ಅಂತ ಲಾಸ್ಟ್ ಒಳಗೆ ಹೇಳ್ತೀನಿ ಅಂದಿದ್ನಲ್ಲ, ಹೆಂಗೆ ತೊಗೊಂಡ್ವಿ ಅಂತಂದ್ರೆ ಇದು ಗೌರ್ಮೆಂಟ್ ಕಡೆಯಿಂದ ಫ್ರೀಯಾಗಿ ಬಂದಿರೋದು. ಹೆಂಗಂತಂದ್ರೆ ಇದು ಗೌರ್ಮೆಂಟಲ್ಲಿ ಅಪ್ಲಿಕೇಶನ್ ಬಿಟ್ಟಿರ್ತಾರೆ, ಅದನ್ನು ತಿಳ್ಕೊಂಡು ಆನ್ಲೈನ್ ಒಳಗೆ ಅರ್ಜಿ ಹಾಕಿ ಅಲ್ಲಿ ಇದನ್ನು ಜಿಲ್ಲಾ ಪಂಚಾಯತಿ ಒಳಗೆ ಸೆಲೆಕ್ಷನ್ ಮಾಡಿ ಕಳಿಸ್ತಾರಂತ. ನನಗೂ ಅಷ್ಟು ಐಡಿಯಾ ಇರಲಿಲ್ಲ, ನಮ್ಮ ಮನೆಯವರೇ ಅವರೆಲ್ಲ ಅಪ್ಲಿಕೇಶನ್ ಹಾಕಿ ಹೆಂಗೋ ಸೆಲೆಕ್ಟ್ ಆಯಿತು ನನ್ನ ಹೆಸರು. ಸೆಲೆಕ್ಟ್ ಮಾಡಿರೋ ಎಲ್ಲರಿಗೂ thank you.